ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತಾನೆ ಅನ್ಕೋತಾ ಇದ್ದೀನಿ. ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಎಲ್ರು ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ. ಆದ್ರೆ ಬೆಟ್ಟದಲ್ಲಿರುವಂತಹ ಆನೆ ಬಗ್ಗೆ ಯಾವ ತರ ತಿಳ್ಕೊಂಡಿದ್ದೀರಾ? ಬನ್ನಿ ಕೇಳಿ ತಿಳ್ಕೊಂಡ್ ಬರೋಣ.
ಅಂಕಲ್ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದೆ.
ನೀವು ಆನೆಯ ಮಾಲೀಕ ನೀವೇನಾ?
ಹಾ, ಹೌದು.
ಎಷ್ಟು ವರ್ಷದಿಂದ ನೋಡ್ಕೋತಾ ಇದ್ದೀರಾ ಆನೆ ನೀವು?
ಒಂದು ಒಂದು ಇಪ್ಪತ್ತು ವರ್ಷದಿಂದ ಇದೆ.
ಇಪ್ಪತ್ತು ವರ್ಷದಿಂದ ನೀವು ನೋಡ್ಕೋತಾ ಇದ್ದೀರಾ?
ಹಾ, ಬನ್ನಿ.
ಬೆಳಗ್ಗೆ ಇದಕ್ಕೆ ತಿಂಡಿ ಏನಾದ್ರು ಏನ್ ಕೊಡ್ತೀರಾ ಇದಕ್ಕೆ?
ಇಲ್ಲಿ ಸೊಪ್ಪಿದೆ, ಸೊಪ್ಪು ಮಾಮೂಲಿ ರೇಷನ್ ಕೊಡ್ತೀವಿ.
ಹಾ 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 ನಿಮ್ಮ ಹೆಸರು ಅಂಕಲ್?
ಸಾಯಂಕಾಲಕ್ಕೆ ಮುದ್ದೆ. ರಘು ಅಂತ.
ರಘು ಅಂತನಾ? ಅಂಕಲ್, ಈ ಒಂದು ಆನೆನ ಇದೇ ಒಂದು ಫಸ್ಟ್ನೇ ಆನೆನಾ, ಇಲ್ಲಾಂದ್ರೆ ಬೇ- ಬೇರೆ ಯಾವ್ದಾದ್ರು ಒಂದು ಆನೆ ಇದೆ ಸರ್ ಇಲ್ಲಿ?
ಇದು ಬೆಟ್ಟಕ್ಕೆ ಬಂದು ನಲವತ್ತು ವರ್ಷ ಆಗಿದೆ.
ಹಾ ಸರ್.
ಇದು ಕೇಗುಡಿಯಿಂದ ಫಾರೆಸ್ಟ್ ಅಲ್ಲಿ, ನೆಲ್ಲೂರು ಫಾರೆಸ್ಟ್ ಇಂದ ಇಲ್ಲಿ ಬಂದಿರೋದು.
ಹಾ ಅಂಕಲ್.
ಬಿಟ್ಟು ನ- ಇಲ್ಲಿ ಬಂದು ನಲವತ್ತು ವರ್ಷ ಆಗಿದೆ. ಟೋಟಲ್ ಏಜ್ ಐವತ್ತು ವರ್ಷ ಆಗಿದೆ.
ಐವತ್ತು ವರ್ಷ ಆಗಿದೆ ಈ ಆನೆಗೆ. ಐವತ್ತು ವರ್ಷ ಆಗಿದೆ ಸರ್. ಇದಕ್ಕೆ ಸ್ವಾತಂತ್ರ್ಯ ತರ ಕಾಡಿಗಿಡಿಗೆ ಏನಾದ್ರು ಬಿಡೋ ತರ ಆತರ ಏನಾದ್ರು ಮಾಡ್ತಾರಾ?
ಬಿಡ್ತಾ ಇದೀನಿ, ಬಿಡ್ತಾ ಇರ್ತೀನಿ.
ಬಿಡದೇ ಇರ್ತೀರಾ?
ವಾರದಲ್ಲಿ ಒಂದಿನ ಸ್ಟೇ ಮಾಡ್ತೀನಿ.
ಒಂದ್ ವಾರದಲ್ಲಿ ಒಂದಿನ ಸ್ಟೇ ಮಾಡ್ತಾರೆ ಫ್ರೆಂಡ್ಸ್ ಇವರು. ವರ್ಷದ ಪೂರ್ತಿ ಒಳಗಡೆ ಇದ್ರೊಳಗಡೆ ಇರುತ್ತಾ?
ಇಲ್ಲ ಇಲ್ಲ, ಕಾಡಿಗೆ ಬಿಟ್ಟು ರೌಂಡ್ಸ್ ಮಾಡಿಸ್ಕೊಂಡು ಮೇಯ್ಸ್ಕೊಂಡ್ ಬರ್ತೀನಿ.
ಎಷ್ಟು ದಿನಗಳಿರುತ್ತೆ ಕಾಡಿಂದ ಬಂದಾಗ?
ಕಾಡಿಂದ ಬಂದ್ರೆ ಒಂದಿನ ಇಲ್ಲಿ ಇರುತ್ತೆ.
ಒಂದಿನ ಅಷ್ಟೇ, ಇವತ್ತೊಂದಿನನೇನಾ?
ಡೈಲಿ ಬೆಳಗ್ಗೆ ಡೈಲಿ ಸ್ನಾನ ಮಾಡಿಸಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗುತ್ತೆ. ಎಂಟೂವರೆ ಒಂಬತ್ತು ಗಂಟೆ ಕಾಡಿಗೆ ಹೋಗುತ್ತೆ.
ಹಾ ಅಂಕಲ್.
ತಿರುಗಿ ಸಾಯಂಕಾಲ ನಾಲ್ಕು ಗಂಟೆ ನಾಲ್ಕೂವರೆಗೆ ಬರುತ್ತೆ.
ನಾಲ್ಕುವರೆಗೆ ಬರುತ್ತೆ. ಇವಾಗ ತಿರ್ಗಿ ಯಾವಾಗ ಕರ್ಕೊ ಎಷ್ಟೊತ್ತು ಕರ್ಕೊ ಹೋಗ್ತೀರಾ ನೀವು?
ನಾಳೆ ಬೆಳಗ್ಗೆ.
ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗ್ತೀರಾ? ಇವಾಗ ಇದಕ್ಕೆ ಸ್ನಾನಕ್ಕೆ ಎಲ್ಲ ಮಾಡ್ಸೋದೆಲ್ಲ ನೀವೇನಾ?
ಎಲ್ಲ ಇಲ್ಲೇ. ಹಾ, ಇಲ್ಲೇ ಮಾಡ್ತೀನಿ ನಾನು.
ನೀವೇ ಮಾಡಿಸ್ತೀರಾ? ನೀವು ಒಬ್ಬರೇನೇ ಇರೋದು, ಇಲ್ಲಾಂದ್ರೆ ನಿಮ್ಮ ಸಹಾಯಕ ಜೋಡೆಯವರು ಯಾರು ಇದ್ದಾರಾ?
ನಾವೇ ಮಾಡ್ತೀವಿ. ಮೂರು ಜನ ಇದೀವಿ ನಾವು.
ಮೂರ್ ಜನ ಇದ್ದೀರಾ?
ಇನ್ನೊಬ್ರು ಮೇನ್ ಮಾವುತರು ಒಬ್ರು ಇದ್ದಾರೆ.
ಹಾ ಅಂಕಲ್.
ನಾವು ಅಷ್ಟೇ ಮಾವುತರು.
ಹಾ ಅಂಕಲ್.
ಇನ್ನೊಬ್ರು ಕಾವಡಿ ಮೂರು ಜನ ಇದ್ದೀವಿ.
ಅಂಕಲ್, ಮತ್ತೆ ನಿಮ್ಗೆ ಇಲ್ಲಿ ಸೊಪ್ಪುಗಳನ್ನ ಸೊಪ್ಪು ತರೋದಾಗಿರ್ಬೋದು, ಇದಕ್ಕೆ ಆಹಾರಗಳನ್ನ ತರ- ತರ- ತರೋದಾಗಿರ್ಬೋದು, ಅದೇ ಎಲ್ಲ ಸರ್ ನಿಮ್ಗೆ ಯಾರು ತಗೊಂಡ್ ಬಂದ್ ಕೊಡ್ತಾರೆ?
ನಾವೇ ತರಬೇಕು, ನಾವೇ ತರಬೇಕು.
ನೀವೇ ತರ್ಬೇಕಾ? ಇದಕ್ಕೆ ಬೆಳಿಗ್ಗೆ ನಾನು ಹಿಟ್ಟನ್ನ ಹಾಕೋದನ್ನ ನೋಡಿದೆ ಇದಕ್ಕೆ. ಆ ಒಂದು ಹಿಟ್ಟನ್ನ ನೀವೇ ಏನಾದ್ರು ಇದ್ ಮಾಡ್ತೀರಾ, ಆಹಾರ ಧಾನ್ಯಗಳನ್ನ ತಯಾರು ಮಾಡ್ತೀರಾ, ಇಲ್ಲಾಂದ್ರೆ ಸರ್ಕಾರದಿಂದ ಏನಾದ್ರು ಬರುತ್ತಾ?
ರೇಷನ್ ಕೊಡ್ತಾರೆ ದೇವಸ್ಥಾನದಿಂದ, ರೇಷನ್ ಬರುತ್ತೆ. ನಾವೇ ಅದನ್ನ ತಯಾರು ಮಾಡಿ ತಿನ್ಸ್ಬೇಕು.
ಗುರು, ಆನೆಯ ಮಾಲೀಕರು ಆನೆಗೆ ಹಾಕುವಂತ ಆಹಾರಗಳನ್ನ ತಯಾರು ಮಾಡೋದಿಲ್ಲಿ ಆಹಾರ ಧಾನ್ಯಗಳು ಎಲ್ಲಿ ಮಡಗಿದ್ದಾರೆ ಅಂತ ನೋಡ್ಕೊಂಡು ನೋಡ್ಕೊಂಡ್ ಬರೋಣ ಬನ್ನಿ.
ಸೊಪ್ಪು ನಾವು ಕಾಡಿಂದ ಕಟ್ಕೊಂಡ್ ಬರ್ತೀವಿ. ಆನೆಗೆ ಎಷ್ಟು ಬೇಕೋ ಅಷ್ಟು ಸೊಪ್ಪು ತಕೊ ಬರ್ತೀವಿ. ಆಮೇಲೆ ಮುದ್ದೆ,
ಅದು ಯಾವ ಯಾವ ಸೊಪ್ಪು ಅಂತ ಹೇಳ್ಬೋದಾ?
ಅದು ಸುಜ್ಜುಲ್ ಸೊಪ್ಪು, ಇದು ಇಚ್ಚಿ ಸೊಪ್ಪು, ಇದು ಖಾರ ಸೊಪ್ಪು, ಆ, ಮುದ್ದೆ ರೇಷನ್ ಇದೆ.
ಹಾ, ಅಂಕಲ್. ಇದು ಅಂಕಲ್, ಇದು ಎಲ್ಲ ಏನು ಇದು?
ಇದು ರಾಗಿ ಹಸಿಟ್ಟು, ರಾಗಿ ಹಸಿಟ್ಟು, ಉಳ್ಳಿ, ಹಸಿರು, ಉದ್ದು ಎಲ್ಲ ಇದೆ ಕಾಳುಗಳು.
ಹಾ, ಹಾ, ಅಂಕಲ್. ಇದೆಲ್ಲ ಭ- ಭಕ್ತಾದಿಗಳು ಕೊಟ್ಟಿರೋದ ಇದನ್ನ?
ದೇವಸ್ಥಾನದಿಂದಾನೇ ಅದಕ್ಕೆ ಆನೆಗೆ ಪ್ರತಿಯೊಂದು ರೇಷನ್ ದೇವಸ್ಥಾನದಿಂದ ಕೊಡ್ತಾರೆ.
ಪ್ರಪಂಚವೇ ಅತ್ಯಾಚಾರದ ಸಂತೆಯಲ್ಲಿರುವ ಸಮಯದಲ್ಲಿ ಶ್ರೀ ಮಲೆ ಮಹದೇಶ್ವರ ಸನ್ನಿಧಿಯಲ್ಲಿ ಹೆಣ್ಣು ಮಕ್ಕಳಿಗೆ ಸೌಲಭ್ಯವಾಗಿ ಹಾಲುಣಿಸುವ ಸ್ಥಳವನ್ನು ಯಾವ ರೀತಿ ನಿರ್ಮಾಣ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ನಾವಿವಾಗ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನವನ್ನ ಮಾಡ್ಲಿಕ್ಕೆ ಹೋಗ್ತೀವಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ನೀವು ಚಾರ್ಜ್ ಏನಾದ್ರು ಖಾಲಿ ಆದ್ರೆ ನಿಮ್ಗೆ ಇಲ್ಲಿ ಫ್ರೀಯಾಗಿ ಚಾರ್ಜ್ ಸಹ ಹಾಕೋಬಹುದು. ಆದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಜನಗಳು ಮಲಿಕೊಬಿಡ್ತಾರೆ. ನೋಡಿ, ಬಾಸ್ ಬೇರೆ ಒಬ್ರು ಫೋನ್ಲಿ ಗೇಮ್ ಬೇರೆ ಆಡ್ತವ್ರೆ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಬಂದಿರುವಂತಹ ಭಕ್ತಾದಿಗಳು ಎಲ್ಲೆಂದ್ರಲ್ಲಿ ಅವರ ಚಾಪಗಳನ್ನ ಹಾಸ್ಕೊಂಡು ಯಾವ ತರ ಮಲಗಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಆದ್ರೆ ಈ ಜಾಗ ರಾತ್ರಿಯ ವೇಳೆಯಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಈ ತರ ಸಿಗುತ್ತೆ. ಆದ್ರೆ ಬೆಳಿಗ್ಗಿನ ಜಾವದಲ್ಲಿ ನೀವು ಈ ತರ ನೋಡ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಅಂತರಗಂಗೆಯಲ್ಲಿ ಸ್ನಾನವನ್ನ ಮುಗಿಸಿ ದೇವರ ದರ್ಶನಕ್ಕೆ ನಾವು ಪಾಲಾಗೋಣ ಅಂತ ನಾವೀಗ ಹೋಗ್ತಾ ಇದೀವಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ದೇವರನ್ನು ನೋಡ್ಲಿಕ್ಕೆ ಭಕ್ತಾದಿಗಳು ಸಾಲು ಸಾಲಾಗಿ ಯಾವ ತರ ನಿಂತಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಆದ್ರೆ ಮುಂದೆ ಫ್ರೆಂಡ್ಸ್ ವಿಡಿಯೋ ಮಾಡ್ಲಿಕ್ಕೆ ಕ್ಯಾಮ್ರಾಗಳು ಅಲೋ ಇಲ್ಲ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ನೂರ ಎಂಟು ಅಡಿ ಶ್ರೀ ಮಲೆ ಮಹದೇಶ್ವರರ ಪುತ್ಥಳಿಯನ್ನ ನೀವು ನೋಡ್ತಾ ಇರ್ಬೋದು. ಮೇಲ್ಗಡೆ ಫ್ರೆಂಡ್ಸ್ ಹೋಗ್ಬೋದಾಗಿತ್ತು, ಆದ್ರೆ ಕಾರಣಾಂತರಗಳಿಂದ ಅಲ್ಲ ಅದನ್ನ ತಡೆದಿದ್ದಾರೆ. ಫ್ರೆಂಡ್ಸ್, ಈ ಒಂದು ವಿಡಿಯೋ ಕಾರಣಾಂತರಗಳಿಂದ ವಿಡಿಯೋನ ಅಷ್ಟೊಂದು ಕ್ಲಾರಿಟಿಯಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಮುಂದಿನ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ಯಥೇಚ್ಛವಾಗಿ ಚೆನ್ನಾಗಿರೋ ಒಂದು ವಿಡಿಯೋನ ನಿಮ್ ಮುಂದೆ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ನಿಮ್ಮ ಪ್ರೀತಿ ವಿಶ್ವಾಸವು ಇದೇ ತರ ಇರಲಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ.